ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ಸ್ನೇಹಿತರ ದಿನಾಚರಣೆಯ ಶುಭಾಶಯಗಳು. Happy friendship day. ತುಂಬ ದಿನ ಆದಮೇಲೆ ವಿಡಿಯೋಸ್ ಮಾಡ್ತಾಯಿದ್ದೀನಿ. ತುಂಬ ಜನ ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ ಕೇಳಿದ್ದೀರಾ, ಯೂಟ್ಯೂಬಲ್ಲಿ ಕಮೆಂಟ್ಸಲ್ಲಿ ಕೇಳಿದ್ದೀರಾ, ನನ್ನ ಪರ್ಸ್ನಲ್ ನಂಬರ್ ಗೊತ್ತಿರೋವಂಥವ್ರು ಪರ್ಸ್ನಲ್ಲಾಗಿ ಮೆಸೇಜ್ ಮಾಡಿ, ಫೋನ್ ಮಾಡಿ ಕೂಡ ಕೇಳಿದ್ದೀರಾ, ಯಾಕಕ್ಕ ವೀಡಿಯೋಸೇ ಆಗ್ತಾಯಿಲ್ಲ, ಯಾಕೆ ವೀಡಿಯೋಸ್ ಆಗ್ತಾಯಿಲ್ಲ ಅಂತೇಳಿ. ಸ್ವಲ್ಪ ದಿನ ಗ್ಯಾಪ್ ಆಗೋಯ್ತು. ಅಂದರೆ ಗ್ಯಾಪ್ ಆಯಿತು ಅಂದರೆ ನನ್ನದೇ ಆದ ಪರ್ಸ್ನಲ್ ರೀಸನ್ನು. ನಾನು ನಿಜ ಹೇಳ್ಬೇಕಂದ್ರೆ ನನಗೆ ಏನು ಮಾಡೋಕ್ಕೂ ಮನಸ್ಸಿರಲಿಲ್ಲ. ಒಂದು 15-20 ದಿವಸ ಆರಾಮಾಗಿ ಇದ್ಬಿಡೋಣ ಅನ್ನೋ ಥರನೇ ಇತ್ತು ನನಗೆ ಫೀಲು. ಅದೆಲ್ಲ ಎಲ್ಲದನ್ನೂ ಯೂಟ್ಯೂಬಲ್ಲಿ ಬಂದುಬಿಟ್ಟು ಎಲ್ಲದನ್ನೂ ಹಂಗೆ ಹಿಂಗೆ ಅಂತ ಹೇಳೋಕ್ಕಾಗಲ್ಲ. ಹಂಗಾಗಿ ಇಷ್ಟನ್ನೇ ಹೇಳೋದು ನಾನು. ಒಂದು 15-20 ದಿವಸ ನನಗೆ ರೆಸ್ಟ್ ಮಾಡಬೇಕು ಅಂತ ಇತ್ತು. ಹಂಗಾಗಿ ಆರಾಮಾಗಿ ಇದ್ದೆ, ತುಂಬ ರೆಸ್ಟ್ ಮಾಡಿಕೊಂಡು ಆರಾಮಾಗಿದ್ದೆ. ಒಂಚೂರು ಹೆಲ್ತೆಲ್ಲ ಸರಿ ಮಾಡ್ಕೊಳ್ಳೋದಿತ್ತು. ಹಂಗಾಗಿ ಇವಾಗ ಆಮೇಲೆ ಮತ್ತೆ ವೀಡಿಯೋಸ್ ಹಾಕೋಣ ಅಂತಲೇ ಯೋಚನೆ ಮಾಡಿ ಎಲ್ಲ ವೀಡಿಯೋಸು ಇದೆಲ್ಲ ಶೂಟ್ ಮಾಡ್ಕೊಂಡಿದ್ದೆ. ಎಲ್ಲ ಒಂದು 15 ದಿವಸದ ವೀಡಿಯೋ ಶೂಟ್ ಮಾಡಿಕೊಂಡೆ, ಬಟ್ ವೀಡಿಯೋಸೇ ಹಾಕೋಕ್ಕಾಗ್ತಾ ಇರಲಿಲ್ಲ, ಹಂಗಾಗಿತ್ತು. ಹಂಗಾಗಿ ಸೊ ಇವಾಗ ನಾನು ವೀಡಿಯೋಸ್ನ ಶೇರ್ ಮಾಡ್ತಾಯಿದ್ದೀನಿ. ಯಾರು ಬೇಜಾರಾಗಬೇಡಿ, ಯಾಕಂದರೆ ಇಷ್ಟೊಂದು ಗ್ಯಾಪ್ ತೊಗೊಂಡ್ನಲ್ಲ ಅಂತೇಳಿ. ನನ್ನದೇ ಆದ ಪರ್ಸ್ನಲ್ ರೀಸನ್ನು, ನನಗೆ ನಿಜವಾಗ್ಲೂ ಆಗ್ತಾಯಿರಲಿಲ್ಲ. ಹಾಗಾಗಿ ಇಷ್ಟು ದಿವಸದಲ್ಲಿ ಏನಪ್ಪ ಮಾಡಿದೆ ಅಂದರೆ ಆರಾಮಾಗಿದ್ದೆ, ಅಷ್ಟು ಮಾತ್ರ ಹೇಳಬಲ್ಲೆ, ಆರಾಮಾಗಿದ್ದೆ. ಸ್ವಲ್ಪ ನಾನು ಖುಷಿಯಾಗಿರಬೇಕು, ಆರಾಮಾಗಿರಬೇಕು, ಹ್ಯಾಪಿಯಾಗಿ ಕಾಲ ಕಳಿಬೇಕು ಅಂತ ಅನ್ನಿಸ್ತಾ ಇತ್ತು. ಟಿವಿ ಗಿವಿ ನೋಡಿಕೊಂಡು, ತನುನ ಟ್ಯೂಷನಿಗೆ ಕಳಿಸ್ಕೊಂಡು, ಹಾಗೆಯೇ ಹೀಗೆ ಮನೆ ಕೆಲಸಗಳೇನಿರುತ್ತೆ ಅದನ್ನೆಲ್ಲ ಮಾಡಿಕೊಂಡು, ನನ್ನದೇ ಆದ ಇರುತ್ತಲ್ಲ ರೋಟೀನು, ಅದನ್ನೆಲ್ಲ ಮಾಡ್ಕೊಂಡು ಅದ್ರ ಜೊತೆಗೆ ವೀಡಿಯೋಸು, ಯೂಟ್ಯೂಬು, ಇನ್ಸ್ಟಾಗ್ರಾಮು ಅಂತ ನೋಡಿಕೊಂಡು ಕಾಲ ನಿಜವಾಗ್ಲೂ ತಳ್ಳಿದೆ. ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಇಷ್ಟು ದಿನ ಯಾವುದೇ ಟೆನ್ಷನ್ ಇಲ್ಲದೆ ಒಂಥರ ಕಾಮ್ ಆ್ಯಂಡ್ ಕೂಲಾಗಿ ನನ್ನ ಏನೋ ಒಂಥರ ಚೆನ್ನಾಗಿತ್ತು ಈ ದಿನಗಳು ಅಂತಲೇ ಅನ್ಸೋಕ್ಕೆ ಶುರುವಾಗಿತ್ತೆ ನನಗೆ. ನಿಜ ಹೇಳ್ಬೇಕಂದ್ರೆ ಅಷ್ಟು ಚೆನ್ನಾಗಿತ್ತು, ಪೀಸ್ಫುಲ್ಲಾಗಿದ್ದೆ ಅಂತಲೇ ಅನಿಸ್ತಾಯಿತ್ತು, ಯಾವುದು ಟೆನ್ಷನ್ ಇಲ್ಲದೆ. ಇವಾಗ ಮತ್ತೆ ಇವಾಗ ವೀಡಿಯೋಸ್ ಮಾಡೋಣ ಅಂತ ಅನಿಸಿ ವೀಡಿಯೋಸ್ನ ಮಾಡ್ತಾಯಿದ್ದೀನಿ. ತುಂಬ ಜನ ಕೇಳ್ತಾ ಇದ್ದೀರಾ ನನ್ನ ಮೇಲಿಂದ ಅಷ್ಟು ಪ್ರೀತಿ ಕನ್ಸರ್ನಿಂದ ವೀಡಿಯೋಸ್ ಹಾಕಿ, ಯಾಕೆ ವೀಡಿಯೋಸ್ ಹಾಕ್ತಾಯಿಲ್ಲ ಅಂಥೇಳಿ. ಹಾಗಾಗಿ ವೀಡಿಯೋಸ್ ಮಾಡ್ತಾಯಿದ್ದೀನಿ. ಎಲ್ರಿಗೂ ನಂಗೆ ತುಂಬ ತುಂಬ thanks ಹೇಳ್ತೀನಿ. ಮತ್ತು ಇವಾಗ ನಾನು ಬಸ್ಸಾರು ಮಾಡ್ತಾಯಿದ್ದೀನಿ. ಬಸ್ಸಾರು ನನ್ನ ಫೇವ್ರೇಟು. ಅದರಲ್ಲೂ ನುಗ್ಗೆ ಸೊಪ್ಪು ಮತ್ತು ಈ ಮೊಳಕೆ ಹುರುಳಿಕಾಳು ಹಾಕ್ಬಿಟ್ಟು ಬಸ್ಸಾರು ಮಾಡ್ತಾಯಿದ್ದೀನಿ. ಆಲ್ರೆಡಿ ಈಗ ಪಲ್ಯ ಮಾಡ್ತಾಯಿದ್ದೀನಿ. ಪಲ್ಯಕ್ಕೆ ಒಗ್ಗರಣೆ ಮಾಮೂಲಿ ಈರುಳ್ಳಿ, ಒಣಮೆಣ್ಸಿಕಾಯಿ, ಸಾಸಿವೆ ಅದೆಲ್ಲ ಹಾಕ್ಕೊಂಡು, ಅದು ಕಾಯಿ ತುರಿ ಎಲ್ಲ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕಿರ್ತೀನಿ ಬೇಯಿಸುವಾಗ, ಚೂರು ಉಪ್ಪು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಇನ್ನು ಸಾಂಬಾರು ಮಾಮೂಲಿ ಮಸಾಲ ಏನು ಬರುತ್ತೆ ಬಸ್ಸಾರು ಮಸಾಲ ಅಂದರೆ ಒಂದೂವರೆ ಅಷ್ಟು ಚಿಕ್ಕದು ಈರುಳ್ಳಿ, ಒಂದು ಬೆಳ್ಳುಳ್ಳಿ, ಒಂದು ದೊಡ್ಡ ಸೈಜ್ ಬೆಳ್ಳುಳ್ಳಿ, ಒಂದು ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ, ಅರ್ಧ ಟೇಬಲ್ ಸ್ಪೂನ್ ಮೆಣಸು, ಸ್ವಲ್ಪ ಕೊತ್ತಂಬರಿ, ಒಂದು ಸ್ವಲ್ಪ ಒಂದು ಚಿಕ್ಕ ಭಾಗದಲ್ಲಿ ಕಾಲು ಭಾಗದಷ್ಟು ತೆಂಗಿನಕಾಯಿ, ಒಂದೆರಡು ಟೊಮೆಟೊ, ಒಂಚೂರು ಹುಣಸೆಹಣ್ಣು, ಧನಿಯಾ ಪುಡಿ, ಅರಿಶಿನ ಪುಡಿ, ಹಾಗೆ ಚಿಲ್ಲಿ ಪೌಡರ್ ಖಾರಕ್ಕೆ ತಕ್ಕಾಗೆಲ್ಲ ನೋಡಿಕೊಂಡು ಹಾಕ್ಕೊಳ್ಳೋದಷ್ಟೇ. ಹಾಕೊಂಬಿಟ್ಟು ಮಸಾಲ ರುಬ್ಕೊಳ್ಬೇಕಾದ್ರೆ ಸ್ವಲ್ಪ ಸೊಪ್ಪನ್ನು ಹಾಕ್ಕೊಂಡು ರುಬ್ಕೊಬಿಟ್ರೆ ಚೆನ್ನಾಗಾಗುತ್ತೆ ಸಾರು ಟೇಸ್ಟ್. ಸೊ ಇವಾಗ ನೋಡಿ ನೀರೇನಿದೆ ನೋಡಿ, ಇದು ಮತ್ತು ಮಸಾಲ ಎಲ್ಲ ಹಾಕಿ ಕುದಿಸ್ಬಿಟ್ಟು ಒಗ್ಗರಣೆ ಹಾಕೊಂಬಿಡ್ತೀನಿ ಅಷ್ಟೇ. ಬಸ್ಸಾರು ರೆಡಿಯಾಗಿ ಹೋಗ್ಬಿಡುತ್ತೆ. ಮುದ್ದೆ ಜೊತೆಗೆ ಅನ್ನದ ಜೊತೆಗೆಲ್ಲ ಚೆನ್ನಾಗಿರುತ್ತೆ. ಮುದ್ದೆ ಜೊತೆಗಂತೂ ಸೂಪರಾಗಿರುತ್ತೆ. ಅದರಲ್ಲೂ ಈ ನುಗ್ಗೆ ಸೊಪ್ಪುದು ಮತ್ತು ಹುರುಳಿಕಾಳ್ದು ಒಂಥರ ಟೇಸ್ಟ್ ಸಖತ್ತಾಗಿ ಬರುತ್ತೆ. ಊಟ ಮಾಡೋದಕ್ಕೊಂಥರ ಕಿಕ್ ಥರ ಇರುತ್ತೆ. ನಿಜ ಹೇಳ್ಬೇಕಂದ್ರೆ ಅಷ್ಟು ಚೆನ್ನಾಗಿ ಅನಿಸುತ್ತೆ. ಊಟ ಮಾಡೋಕ್ಕೊಂಥರ ಕಹಿ ಕಹಿ ಥರ ಒಂಥರ ಸೂಪರಾಗಿರುತ್ತೆ. ಇವಾಗ ಎಲ್ಲ ಮಸಾಲೆ ಎಲ್ಲ ಮಿಕ್ಸ್ ಮಾಡಿಕೊಂಡು ತೆಳುವಾಗಿ ಸಾಂಬಾರನ್ನ ತುಂಬ ಗಟ್ಟಿಯಾಗಿ ಮಾಡ್ಕೊಬಾರ್ದು, ಬಸ್ಸಾರು ತೆಳುವಾಗಿ ಮಾಡ್ಕೊಳ್ಬೇಕು. ಈಗ ಸ್ವಲ್ಪ ಉಪ್ಪೆಲ್ಲ ಹಾಕ್ಕೊಂಡು ಚೆನ್ನಾಗಿ ಕುದಿಸಿ ಒಗ್ಗರಣೆ ಹಾಕೋತೀನಿ. ಹಾಗೆ ಫ್ರೆಂಡ್ಸ್, ನಾನು ಹೇಳಿದ್ನಲ್ಲ, ಆರಾಮಾಗಿದ್ದೆ. ಸ್ವಲ್ಪ ಯೂಟ್ಯೂಬ್ ನೋಡ್ಕೊಳ್ಳೋದು, TV ನೋಡೋದು, ಇನ್ಸ್ಟಾಗ್ರಾಮ್ ನೋಡೋದು, ಡ್ರಾಮಾಗಳನ್ನೆಲ್ಲ ನೋಡಿದೆ. ಸುಮಾರು ಡ್ರಾಮಾಗಳು ಎಲ್ಲ ಚೆನ್ನಾಗಿತ್ತು, ಕೂಲಾಗಿದ್ದೆ ಅಂತಲೇ ಹೇಳ್ಬೋದು. ಆರಾಮಾಗೂ ಕೂಡ ಇದ್ದೀನಿ ಇವಾಗ ನಾನು, ಏನು ತೊಂದರೆ ಇಲ್ಲ, ಆರಾಮಾಗಿದ್ದೀನಿ. ಹಾಗೆ ವೆದರ್ ಬೇರೆ ಸರಿ ಇರಲಿಲ್ಲ, ಚಳಿಗಾಲ, ಕಾಲು ಎಳ್ತ ಅದೆಲ್ಲ ಜಾಸ್ತಿ ಆಗಿತ್ತು. ಹಾಗಾಗಿ ನನಗೆ ಏನು ಬೇಡಪ್ಪ, ನಾನು ತುಂಬ ಆರಾಮಾಗಿರಬೇಕು ಅನ್ಸೋಕೆ ಶುರುವಾಗ್ಬಿಟ್ಟಿತ್ತು ನನಗೆ. ನನಗೇನು ಟೆನ್ಷನ್ ಬೇಡ, ನನಗೇನು ಬೇಡ, ತಂದಾಕೋದನ್ನು ತಿಂದ್ಕೊಂಡು ನೆಮ್ಮದಿಯಾಗಿದ್ಬಿಡೋಣ ಅಂತ ಅನಿಸಿತ್ತು ನಿಜ ಹೇಳ್ಬೇಕಂದ್ರೆ. ಹಂಗೇನೇ ಇದ್ದೆ. ಹಾಗೆ ಇನ್ನೂ ಒಂದು ವಿಷಯ ಏನಪ್ಪ ಅಂತಂದರೆ, ನಾವು ಯಾವ ವಿಷಯದ ಬಗ್ಗೆನೂ ತಲೆ ಕೆಡಿಸ್ಕೊಬಾರ್ದು. ತಲೆನೋವಾಗುವಂಥ ವಿಚಾರದಿಂದ ದೂರ ಇರಬೇಕು, ತಲೆನೋವು ಕೊಡುವಂಥ ಜನರಿಂದ ಕೂಡ ನಾವು ದೂರ ಇರಬೇಕು. ನಮಗೆ ನಿಜ ಹೇಳ್ಬೇಕಂದ್ರೆ ಪ್ರತಿಯೊಬ್ಬರೂ ಯಾವ ಥರ ಯೋಚನೆ ಮಾಡಬೇಕು ಅಂದರೆ, ಅವ್ರ ಸ್ವಂತ ಖುಷಿಯನ್ನು ಕೂಡ ಯೋಚನೆ ಮಾಡಬೇಕು. ನಾವೆಲ್ಲ ಏನು ಮಾಡ್ತಾ ಇರ್ತೀವಿ, ನಮ್ಮ ಸ್ವಂತ ಖುಷಿನೇ ಮರ್ತ್ಬಿಟ್ಟಿರ್ತೀವಿ. ನಮಗೇನು ಬೇಕು ಜೀವನದಲ್ಲಿ ಅನ್ನೋದನ್ನೇ ಮರ್ತ್ಬಿಟ್ಟಿರ್ತೀವಿ. ನಮ್ಮ ಸುತ್ತಮುತ್ತ ಇರೋರ ಖುಷಿಗೋಸ್ಕರ ಅವ್ರಿಗೇನು ಬೇಕು, ಅವ್ರಿಗೆ ಅದು ಮಾಡಬೇಕು, ಇದು ಮಾಡಬೇಕು, ಹಂಗಿಡ್ಬೇಕು, ಹಿಂಗಿಡ್ಬೇಕು ಅನ್ನೋದ್ರಲ್ಲೇ ಯೋಚನೆ ಮಾಡ್ತಾ ಇರ್ತೀವಿ ಹೊರತು ನಮ್ಮ ಸ್ವಂತ ಏನಿದೆ ನಮಗೆ ಸೆಲ್ಫ್ ಹ್ಯಾಪಿನೆಸ್ ಅಂತಾರಲ್ಲ, ಅದನ್ನೇ ನಾವು ಮರ್ತ್ಬಿಟ್ಟಿರ್ತೀವಿ. ನಾನು ನಿಜವಾಗ್ಲೂ ಮರ್ತ್ಬಿಟ್ಟಿದ್ದೀನಿ ಅದನ್ನೆಲ್ಲ. ನಾನು ಇವಾಗ ಇವಾಗ ಅನಿಸಿದೆ ನನಗೆ, ನಾನು ಚೆನ್ನಾಗಿರಬೇಕು, ನಾನು ಖುಷಿಯಾಗಿರಬೇಕು ಅಂತೆಲ್ಲ ನನಗೆ ಅನ್ಸೋದಕ್ಕೆ ಶುರುವಾಗಿದೆ. ನೆಮ್ಮದಿಯಾಗಿರಬೇಕು, ಮೇಯ್ನಾಗಿ ನಾನು ನೆಮ್ಮದಿಯಾಗಿರಬೇಕು, ನನಗೆ ಯಾವುದೇ ಟೆನ್ಷನ್ ಇಲ್ಲದೆ ಆರಾಮಾಗಿರಬೇಕು, ಲೈಫ್ನ ಈಸಿಯಾಗಿ ತೊಗೊಂಡೋಗ್ಬೇಕು. ಹಾಗೆ ಯಾರು ನನಗೆ ತಲೆನೋವು ಕೊಡ್ತಾರೋ ಅವರಿಂದ ದೂರ ಇರಬೇಕು ಅಂತಲೇ ಯೋಚನೆ ಮಾಡ್ತೀನಿ. ಯಾರ ಸಹವಾಸನೂ ಬೇಡ, ಏನೂ ಬೇಡ, ನಾನಾಯಿತು, ನನ್ನ ಕೆಲಸ ಆಯಿತು, ನಂದು ಫ್ಯಾಮಿಲಿ ಏನಿದೆ ಅಷ್ಟಾಯಿತು ಅನ್ನೋ ಥರನೇ ಬದುಕಬೇಕು. ನಿಜ ಹೇಳ್ಬೇಕಂದ್ರೆ ನನಗೆ ಕಷ್ಟಕ್ಕೆ ಯಾರು ಆಗ್ತಾರೆ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ನನ್ನ ಒಂದು ಬೇಸರದ ಕ್ಷಣಗಳಲ್ಲಿ ನನಗೆ ಯಾರು ಕಾಲ್ ಮಾಡಿ, ನನಗೆ ಯಾರನ್ನ ವಿಚಾರಿಸಿ, ನನ್ನನ್ನು ಯಾರು ಏನು ಅಂತ ನನಗೆ ಹೆಂಗೆ ನನ್ನನ್ನು ನೋಡ್ತಾರೆ ಅವ್ರು ನನಗೆ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ನನಗೆ ಬಂದು ಹೆಲ್ಪ್ ಮಾಡಬೇಕಂತಲೇ ಅಲ್ಲ, ಒಂದು ಕನ್ಸರ್ನಲ್ಲಿ ಪ್ರೀತಿ ತೋರಿಸಿದ್ರು ಕೂಡ ಖುಷಿಯಾಗುತ್ತಲ್ವ. ಅಂಥವ್ರನ್ನ ಹತ್ರಕ್ಕೆ ಇಟ್ಕೋಬೇಕು. ಏನೋ ಬೇಕೋ ಬಿಟ್ಟು ಅನ್ನೋ ಥರ ಇರೋರನ್ನ ದೂರ ಇಟ್ಕೋಬೇಕು ಅಂತಲೇ ಯೋಚನೆ ಮಾಡ್ತೀನಿ ನಾನೀಗ. ಹಾಗೆ ಇದು ನೆಕ್ಸ್ಟ್ ಡೇ ಬೆಳಗ್ಗೆನೇ ವಾತಾವರಣ ಎಲ್ಲ ತುಂಬ ಚೆನ್ನಾಗಿದೆ ನೋಡಿ. ಬೆಳಗ್ಗೆನೇ ಎದ್ದು ಗಿಡಗಳಿಗೆಲ್ಲ ನೀರು ಹಾಕ್ತಾಯಿದ್ದೀನಿ.
ಗಿಡಗಳು ತೋರಿಸೋಣ ಅಂತ ಅನ್ನಿಸ್ತು, ಹಂಗಾಗಿ ತೋರಿಸ್ತಾ ಇದ್ದೀನಿ. ಸೇವಂತಿಗೆ ಗಿಡದಲ್ಲೂ ಚೆನ್ನಾಗಿ ಹೂವು ಬಿಡ್ತಾ ಇದೆ. ಇವಾಗೆಲ್ಲ ಸ್ವಲ್ಪ ಹೂವು ಬಿಟ್ಟು ಎಲ್ಲ ಇದಾಗಿದೆ. ಇನ್ನು ಆಲೋವೆರಾ ಗಿಡನೂ ಕೂಡ ಚೆನ್ನಾಗಿ ಬಂದಿದೆ. ಈ ಕಡೆ ನಾನು ನೆಲ್ಲಿಕಾಯಿ ಗಿಡ ಹಾಕಿದ್ದೆ, ಅದು ಕಂಪ್ಲೀಟಾಗಿ ಒಣಗೋಗ್ಬಿಡ್ತು. ನೆಲ್ಲಿಕಾಯಿ ಗಿಡ ಬರಲೇ ಇಲ್ಲ. ಮತ್ತೆ ಬೆಳಗ್ಗೆ ಆ್ಯಸ್ ಯೂಶ್ವಲ್ ಹೊರಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡು ಮತ್ತೆ ಅದು ಇದು ವಿಡಿಯೋ ಮಾಡಿಕೊಂಡೆ. ಮತ್ತು ವಿಡಿಯೋ ಮಾಡದೆ ಮಾಡದೆ ಇವಾಗ ಏನು ಮಾಡ್ತಾಯಿದ್ದೀನಿ ಅನ್ನೋದೇ ಮರ್ತೋಗ್ಬಿಟ್ಟಿದೆ. ಭೀಮನ ಅಮಾವಾಸ್ಯೆ ದಿನದ ವಿಡಿಯೋ ಇದು. ಬೆಳಗ್ಗೆನೇ 6 ಗಂಟೆಗೆ ಎದ್ದು ಎಲ್ಲ ಕೆಲಸ ಮಾಡ್ಕೊಂಡಿದ್ದೆ. ಈಗ ಪೂಜೆದು ಒಂದು ವಿಡಿಯೋ ಹಾಕ್ತೀನಿ ನೋಡಿ.
ಏನಿಲ್ಲ.
ನಂದೇನು ದೊಡ್ಡ ದೊಡ್ಡ ಆಸೆ ಏನಿಲ್ಲ, ಸಣ್ಣ ಸಣ್ಣ ಆಸೆ.
ಏನು? ಎಣ್ಣೆ.
ಹೌದು.
ನಾನು ನಿಮ್ಮ 7 ಜನ್ಮದಲ್ಲೂ ಆಗಕ್ಕೆ ಬಿಡಲ್ಲ ಅದನ್ನು.
ನೀನು ಇಲ್ದಾಗ, ನೀನು ಸ್ಕೂಲಿಗೆ ಹೋದಾಗ
ನಂಗೆ ಗೊತ್ತಾಗುತ್ತೆ.
ಅಮ್ಮನಿಗೆ ರಿಕ್ವೆಸ್ಟ್ ಮಾಡಿದ್ರೆ ಬಿಡುತ್ತೆ.
ಹ್ಮ್, ಬಿಟ್ಬಿಡ್ತೀನಿ.
ಹೊಡೆದ್ಬಿಡ್ತೀನಿ ಮಮ್ಮಿ.
ಚಿನ್ನಿ, ಇದನ್ನೆಲ್ಲ ತೋರಿಸ್ಬಿಡ ಚಿನ್ನಿ, ಗಲೀಜಾಗಿ ಕಾಣ್ತೈತೆ. ಆಯ್ತಾ?
ನೀವು ಕೂರಿ ಫಸ್ಟು.
ಓ, ಮನೆ ನನ್ನ ಕಾಲಿಕ್ಕತ್ತಲ್ವಾ, ನೀನು ಕುತ್ಕೊಳಕ? ಆ ಹುಡುಗಿಗೆ ನೀನು ತುಂಬ ಇದು ಮಾಡ್ಬಿಟ್ಟಿದ್ದೆ.
ಯಾವ
ಆ ಹುಡುಗಿಗೆ ತುಂಬ ನೀನು ಸಂಸ್ಕಾರ ಜಾಸ್ತಿ ಕಲಿಸ್ಕೊಟ್ಬಿಟ್ಟಿದ್ದೆ.
ಇವಾಗ ಸಂಸ್ಕಾರ ಕಲ್ಸ್ಕೊಟ್ರೆ ಆ ಸಂಸ್ಕಾರ ನನಗೇ ಸಮಸ್ಯೆ ಆಗ್ಬಿಟ್ಟೈತೆ.
ಅಟ್ಲೀಸ್ಟ್ ನಾನು ಒಳ್ಳೆ ಮಗು, ಬೇರೆಯವ್ರ ಥರ ಅಲ್ಲ.
ಮಾತೆತ್ತಿದ್ರೆ ಡೈಲಾಗ್ ಹೊಡಿತಾಳೆ.
ಇರಿ.
ನಾವು ಒಳ್ಳೆ ಮಗು.
ಹಂಗೆ ಮೇಲೆ ಎತ್ತಿ ಕಾಲ್ನ ಕೆಳಗೆ
ಆ ತಟ್ಟಲ್ಲಿ ಆಮೇಲೆ ಯಾರು ಊಟ ಮಾಡ್ತೀರಾ?
ತನುವಿಗೆ ಕೊಡು.
ನೀವು ಊಟ ಮಾಡ್ತೀರಾ? ಈ ಅಪ್ಪ ಮುಖ ತೊಳೀತಾ?
ತೊಳ್ಕೊಂಡ್ ಮುಖನ ಬನ್ನಿ. ನಂಗೆ ಅರಿಶಿನ ಇಡ್ಬೇಕು, ಅಲ್ಲಿಗೆಲ್ಲ ಇಡ್ಬೇಕಾ? ಇಲ್ಲ, ಅರಿಶಿನ ಇಟ್ಟರೆ ಸಾಕು.
ಹೇಗೆ ಬಿಡು.
ಅವ್ವ.
ಅಲ್ಲಿ ಕಚ್ಚೋದು ಕಿವಿ ಹತ್ರ.
ಅಲ್ಲಿಗೆ ಹಚ್ಕೋಬೇಕು ಅರಿಶಿನ.
ಆಯ್ತು.
ತನುಗೆ ನಗು.
ಆದರೂ ಮಮ್ಮಿ, ಅಪ್ಪ ಅಟ್ಲೀಸ್ಟ್ ಗೊತ್ತಲ್ಲ ಈ ಅಪ್ಪಂಗೆ ಯಾವ ಬೆಳ್ಳಲ್ಲಿ ಕುಂಕುಮ ಹಚ್ಬೇಕಂತ. ಅಷ್ಟು ದಡ್ಡಣ್ಣ ಅಲ್ಲ.
ಕಿತ್ತೆ ಉದುರಿಸ್ಬಿಡ.
ಮೇಲಕ್ಕೆ ತಂದು ಕಟ್ತಿ, ಹಂಗೆ ಕಟ್ತೀಯ? ಹಂಗೆ ಕಟ್ಟು.
ಪರವಾಗಿಲ್ಲ, ಈ ಸಲ ದಾರ ಉದ್ದ ಮಾಡಿದ್ವಿ.
ನಾನು ಉದ್ದ ಆಗಿದ್ದೀನಿ ಫೀಲ್ ಆಗ್ತಿದೆ.
ಹ್ಞೂ, ಮನುಷ್ಯದಲ್ಲಿ <laughs> ಯಾಕಂದ್ರೆ ನಮ್ಮ ತಮಗೆ ಥರ ಉದ್ದ.
ನೀವು ಹೆಂಗೆ ಕಾಣ್ತಿದ್ದೀರ ಗೊತ್ತಾ ಇಲ್ಲಿಂದ?
ಹಂಗೆ.
ಕುಳ್ಳಿ ಕುಳ್ಳ ಥರ ಕಾಣ್ತಿದ್ದೀರ.
ನೀನು ಭಾಳ ಉದ್ದ ಇದೆಯಾ, ಅದಕ್ಕೆ ನಾನು ಹೇಳಿದ್ದು ಸ್ಕಿಪ್ಪಿಂಗ್ ಆಡಿ ಉದ್ದ ಆಗು ನೀನು ಅಂತ. ನೀನು ಕೇಳ್ತಲ್ವೇ?
ನಾನೇನು ಆಡಲ್ಲ ಅಂದಿದ್ದೀನ?
ನೀನು
ಆಡಲ್ಲ ಅಂತ ಇಲ್ಲ, ಆದ್ರೆ ಆಡ್ತಾ ಇಲ್ಲ.
ಅದು ಸೋಮಾರಿ ಮೈ ನಿನ್ಗೆ ಏನು ಮಾಡೋಣಪ್ಪ?
ಅಲ್ಲಿ ಭಕ್ತಿಯಿಂದ ಮಾಡಿ ಮಾತಾಡೋದಲ್ಲ ಇಬ್ಬರು.
ಯಾಕೆ ತಲೆ?
ನೀವು ಯಾವತ್ತೂ ಸೌಂಡ್ ಇಲ್ಲದೆ ಏನೂ ಮಾಡಲ್ಲ.
ಹೇಳಿದೆ ಹುಷಾರ್ ಕಡೆ, ಚೇರ್ ಮೇಲೆ ನವಕತ ಕುತ್ಕೊಂಡ್ಬಿಟ್ಟೆ ಎಲ್ಲರೂ. ಸಾರು ಮೇಲೆ ತರು, ಸಾರು ಮೇಲೆ ಬಂದ್ಬಿಡುತ್ತೆ ಅಂತ. ಬಂತು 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 ಬಂತು. ಇಲ್ಲ.
ಏ
ತೆಗೆದಿದ್ದೀಯಾ?
ಏ.
ಅಲ್ಲ, ಅದು ವಿಷಯ ಯಾವ್ಯಾವ ಥರ.
ಏನೂ ಆಗಲ್ಲ ಬಿಡಪ್ಪ, ಸಾಂಬಾರು ಹೋದರೆ ಸ್ವಲ್ಪ ಹೋಗುತ್ತೆ.
ಎಷ್ಟಾಯ್ತು ವಿಷಲ?
ಅದು ಫಸ್ಟ್ ಸ್ಟಾರ್ಟಿಂಗ್ ಬರುತ್ತಲ್ಲ, ಆ ಥರ ಐತೆ. ಆ ಥರ ಮಾಡ್ತಾಯಿದ್ದೆ ವಿಷಯ.
ಹ್ಞೂ. ಹಾಂ, ನಂಗೆ ತಲೆ ತಿರ್ಗಂಗೆ ಆಗ್ತದೆ ಅಲ್ಲಿ ನಿಂತ್ಕೊಂಡಿದ್ರೆ.
ಆಯ್ತು ಅಜ್ಜಿ. ಎಲ್ಲಿಟ್ಕೊಳ್ಳ?
ಹಂಗೆ.
ಅಮ್ಮ ಚೆನ್ನಾಗಿ ನಮಸ್ಕಾರ ಮಾಡಿಲ್ಲ.
ನಿನ್ನ ಆಸೆ ಎಲ್ಲ ಎಲ್ಲ ಸಿಗಲಿ, ನಿನ್ನ ಆಸೆ ಆಕಾಂಕ್ಷ ಎಲ್ಲ ಸಿಗಲಿ.
ಹ್ಞೂ, ಆಯಿತು, ಆಫ್ ಮಾಡಲಾ?
ಅದೆಲ್ಲ ಆಗಲ್ಲ.
ಕೊಟ್ನಲ್ಲ ಮನೆ, ಹಂಗೆಲ್ಲ ಕೇಳಿ ಇಸ್ಕೋಬಾರ್ದು. ಇಲ್ಲ, ನಾನು ಹಂಗೆಲ್ಲ ಕೇಳಿ
ಫೋನ್ ಪೇ ಮಾಡೋದು ಬಿಡಮ್ಮ.
ಫೋನ್ ಪೇ ಮಾಡು.
ನಂಗೆ ತಲೆ ತಿರ್ಗಂಗ.
ಪೆನ್ನು ಬೇಕಿತ್ತು.
ಪೆನ್ನುಂಟು, ಅದು ಲೆಕ್ಕ ಎಲ್ಲ ಬರೀತೇನೆ. ಇರ್ರಿ ರೇ, ಎಲ್ಲೂ ಹೋಯ್ತೀರಾ ಪ್ಯಾಮ್ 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 ಅನ್ಕೊಂಡು?
ಕ್ಯಾವಣ ಫಸ್ಟ್ ಹೊಸ್ಕೊಳಣ.
ಸ್ವಲ್ಪ ಇಲ್ಲೇ ತೆಗೀರಿ, ಸ್ವಲ್ಪ ಇಲ್ಲೇ ತೆಗೀರಿ.
ಫ್ರೆಂಡ್ಸ್, ಇದೆಲ್ಲ ಥಿಯೇಟರ್ ಹತ್ರ ಜನ, ಇಷ್ಟೊಂದು ಟ್ರಾಫಿಕ್ ಜಾಮ್ ಆಗಿದೆ. ಸು ಫ್ರಮ್ ಸೋ ಅಲ್ಲ, ಸು ಫ್ರಮ್ ಸೋನಾ, so from Suna, Sulochana from Someshwara film ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ನಿಜವಾಗ್ಲೂ. ನಾವು ಈಗ 7:40ಕ್ಕಿದ್ದಿದ್ದು ಶೋಗೆ ಹೋಗಿದ್ವಿ, ಟಿಕೆಟ್ ಸಿಗಲಿಲ್ಲ. ಆಮೇಲೆ ಪಾಪ ಪಾರ್ಕಿಂಗಲ್ಲಿ ಇರ್ತಾರಲ್ಲ ಅವ್ರು 3 ಟಿಕೆಟನ್ನು ತಂದುಕೊಟ್ರು. 10 ನಿಮಿಷ ಶುರುವಾಗಿ ಆದಮೇಲೆ ನೋಡಿದ್ವಿ. ಫಿಲ್ಮ್ ಮಾತ್ರ ಸೂಪರಾಗಿದೆ. ನಗಾಡಿ ನಗಾಡಿ ಸುಸ್ತಾಗ್ಬಿಡ್ತೀವಿ. ಎಷ್ಟು ತುಂಬ ಚೆನ್ನಾಗಿದೆ. ನಾನು ನಿಜವಾಗ ತುಂಬ ವರ್ಷ ಆಗಿತ್ತು ಕಾಂತಾರ ಫಿಲಮಲ್ಲೆಲ್ಲ ಮನೆ ನಾವು ನೋಡಿದಿಷ್ಟು ಥಿಯೇಟ್ರು ಫುಲ್ಲಾಗಿರೋದು. ಫುಲ್ಲು ಥಿಯೇಟ್ರು ಫುಲ್ಲಾಗಿ ಮತ್ತೆ 10:15 ಶೋ ಇದೆ, ಅದಕ್ಕೂ ಕೂಡ ಟಿಕೆಟು ಸೋಲ್ಡ್ ಆಗಿತ್ತು. 10:15 ಶೋ ಅದು ಬೇಕಾದರೆ ತಗೊಳ್ಳಿ ಅಂತ ಅಂದರು. ಆಮೇಲೆ ಲಾಸ್ಟ್ ಒಂದು 3 ಟಿಕೆಟ್ ಇದೆ ಅಂತ ಬೇರೆಯವ್ರು ಬಂದ್ಬಿಟ್ಟು ತಗೊಬಿಟ್ರು, ಅದು ಕೂಡ ಸಿಕ್ಕಿರಲಿಲ್ಲ. ಆಮೇಲೆ 7:30, 7:40ರದ್ದನ್ನೇ ಟಿಕೆಟು 3 ಪಾರ್ಕಿಂಗ್ ಅವ್ರು ಕೊಟ್ಟರು. 3 ಟಿಕೆಟ್ ಇದೆ, ಬೇಕಾದರೆ ಕೊಡ್ತೀನಿ ಅಂತ. ಸೊ ಆ ಟಿಕೆಟ್ ತಗೊಂಡು ಹೋಗ್ಬಿಟ್ಟು ಫಿಲ್ಮ್ ನೋಡಿದ್ವಿ. ತುಂಬ ಖುಷಿ ಆಯಿತು ನಿಜವಾಗ್ಲೂ. ಈ ಥರ ಕಾಮಿಡಿ ಫಿಲ್ಮ್ನ ನೋಡಬೇಕು. ನಗಾಡಿ ನಗಾಡಿ ನಿಜವಾಗ್ಲೂ ಸುಸ್ತಾಗ್ಬಿಡ್ತೀವಿ, ಅಷ್ಟು ಚೆನ್ನಾಗಿದೆ ಫಿಲ್ಮು. ಇವಾಗ ಮನೆ ಕಡೆ ಹೋಗ್ತಾ ಇದ್ದೀವಿ. ಗಂಟೆ ಈಗ 10:15 ಆಯಿತು. ತುಂಬ ದಿವಸ ಆಗಿತ್ತು ಫಿಲ್ಮಿಗೆ ಬಂದು. ಯಾವ ಫಿಲ್ಮ್ ನಾವು ಲಾಸ್ಟ್ ನೋಡಿ ಚಿನ್ನಿ? ನಾವು ಯಾವ್ದಳು? ಕಲ್ಕಿ ಅಲ್ವಾ ಲಾಸ್ಟ್ ನೋಡಿ? ಕಲ್ಕಿ ಲಾಸ್ಟ್ ನೋಡಿದ್ದು.
ಇಲ್ಲ, UI.
UI correct. ನಾವು UI film ನೋಡಿದ್ವಿ ಲಾಸ್ಟು. ಅದಾದಮೇಲೆ ಫ್ರಮ್ ಸೋ. ಫುಲ್ಲು ಜಾಮ್ ಆಗಿಬಿಟ್ಟಿದೆ ನೋಡಿ ರಸ್ತೆ ಥಿಯೇಟ್ರ್ ಹತ್ರ. ಇದು ಉತ್ತರಹಳ್ಳಿ ಹತ್ರ ಇರುವಂಥ ಮುಕ್ತ ಥಿಯೇಟ್ರ್ ಅಂದ್ಬಿಡ್ಲಿ, ಇದು ಯಾವುದು ಮುಕ್ತ ಅಲ್ವಾ? ವೈಷ್ಣವಿ ವೈಭವಿ ಥಿಯೇಟ್ರು.
ಈ ಓಣಿ ಒಳಗಡೆ ಇದು ಜಾಸ್ತಿ ಪಾರ್ಕಿಂಗ್ ಮಾಡ್ಕೊಳಕ್ಕೆಲ್ಲ ಪ್ರಾಬ್ಲಮ್ ಅಲ್ವಾ?
ನನ್ನ ಅಂದಾಜು 2% ದುಡ್ಡು ಹಾಕಿ 10% ದುಡ್ಡು ಮಾಡ್ಕೊಂಡ ಅನ್ಸುತ್ತೆ.
ಹೌದೌದು. ಏ, ಶುರು ಆಗ್ಬಿಡ್ತಾ, ಎಲ್ಲ ಹೋಗ್ಬಿಟ್ಟವ್ರು ಒಳಗಡೆ.
ಅವಾಗಲೇ ನಾವು ಈಚೆ ಬರ್ತಾರಂಗೆ ಒಳಗ್ ಬಿಟ್ಟ.
ಹಾಂ, ಅಲ್ವಾ? ಒಳ್ಳೆ ಫಿಲ್ಮ್ ಮಾಡಿದ್ರೆ ಜನ ನೋಡ್ತಾರೆ ಅಲ್ವಾ?
ಹ್ಮ್
ಸ್ಟೋರಿ, ಒಳ್ಳೆ ಸ್ಟೋರಿ ಮಾಡಿ. ನಿಜ ಹೇಳ್ಬೇಕಂದ್ರೆ ಅವ್ನು ರಾಜ್ ಬಿ ಶೆಟ್ಟಿ ಒಳ್ಳೆ ಟ್ಯಾಲೆಂಟ್ ಇದೆ ಅಲ್ವಾ ಮಾತ್ರ?
ಹ್ಮ್. ಅವನೇ ಪ್ರೊಡ್ಯೂಸರಾ?
ಅಂಕಲ್ ರಾಜ್ ಬಿ ಶೆಟ್ಟಿನ?
ಹಾಂ, ಅವ್ನ ಪ್ರೊಡ್ಯೂಸರ್ ಯಾರು ಅಂತ ನೋಡಿಲ್ಲ.
ಪ್ರೊಡ್ಯೂಸರ್ ಅವನೇ.
ಏ, ಡೈರೆಕ್ಟರ್ ಅವನು.
ಇಲ್ಲ, ಇದ್ರಲ್ಲಿ ಹೇಳೋ.
ಅವನೇನೆ ಪ್ರೊಡ್ಯೂಸರಾ?
ಹ್ಞೂ, ಅವನೇ ಪ್ರೊಡ್ಯೂಸರ್.
ಅದಕ್ಕೇನು ಜಾಸ್ತಿ ಖರ್ಚಾಗಿಲ್ಲ ಬಾ ಫಿಲ್ಮಿಗೆ.
ಅಂಕಲ್ ರಾಜ್ ಬಿ ಶೆಟ್ಟಿನ?
ಹಾಂ, ಅದು ಇದು ಕಾಂತಾರ ಫಿಲಮಲ್ಲಿ ಚಿನಿ, ಲಾಸ್ಟ್ದು ಅದು ದೇವ್ರದ್ದು ಪಾರ್ಟ್ ಇದೆ ನೋಡು.
ಏನ್ ನನ್.
ಆ ದೇವ್ರದ್ದು ಪಾರ್ಟ್ ಸೀನ್ ಏನಿದೆ ನೋಡು, ದೇವ್ರು ಬರೋದು, ಆ ಮನೆ ಮೇಲೆಲ್ಲ ಹತ್ತುತ್ತಲ್ಲ, ಅದು ಡೈರೆಕ್ಷನ್ ಮಾಡಿದ್ದು ಅವನೇ ಅಂತೆ, ರಾಜ್ ಬಿ ಶೆಟ್ಟಿನೇ ಅಂತೆ. ಚೆನ್ನಾಗಿ ಮಾಡಿದ್ದಾನೆ.
ಕಾಂತಾರ 2 ಏನಾಗುತ್ತಮ್ಮ? ಯಾಕೋ ಅಲ್ಲಿ ಯಾರು.